ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು ನಮ್ಮ ಮನೆಯ ಮುದ್ದು. ಇವನು ಒಂದು ಎಡವಟ್ಟು ಮಾಡ್ಕೊಂಡು ಬಂದಿದ್ದಾನೆ. ಅದೇನೆಂದರೆ, ವಾಕಿಂಗ್ ಹೋದಾಗ ಬೀದಿ ನಾಯಿ ಹಿಂದೆ ಎಲ್ಲೆಲ್ಲಿಗೋ ಹೋಗಿ ಕಾಲಿಗೆ ಗಾಯ ಮಾಡ್ಕೊಂಡು ಬಂದಿದ್ದ. ಅದು ನಮ್ಗೆ ಗೊತ್ತಾಗಲೇ ಇಲ್ಲ. ಅವನಿಗೆ ನಡೆಯೋಕೆ ಬರದೇ ಇರೋ ರೀತಿಯೇ ಆಗೋಯ್ತು. ಆಗ ಅವನನ್ನು ಕಾರಲ್ಲಿ ಕೂರಿಸ್ಕೊಂಡು ಪೆಟ್ ಕ್ಲಿನಿಕ್ಗೆ ಹೋದ್ವಿ. ಕ್ಲಿನಿಕ್ ಹೋದಾಗ ಡಾಕ್ಟ್ರು ಅವನ ಕಾಲನ್ನ ಎಕ್ಸ್ರೇ ಮಾಡಿ ಹೇಳಿದ್ರು, ನೇಲ್ಸ್ ಹತ್ರ ಒಂದು ಚಿಕ್ಕ ಬೋನ್ ಇರುತ್ತೆ, ಅದು ಮುರಿದು ಹೋಗಿದೆ ಅಂತ. ಆಮೇಲೆ ಫುಲ್ ಎಲ್ಲ ಆಯಿಂಟ್ಮೆಂಟ್ ಹಾಕಿ ಕ್ಲೀನ್ ಮಾಡಿ ಡ್ರೆಸ್ಸಿಂಗ್ ಮಾಡಿ ಕಳಿಸಿದ್ರು. ನಮ್ಮಮ್ಮ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ರು. ಸ್ವಲ್ಪ ದಿನ ಟ್ಯಾಬ್ಲೆಟ್ಸ್ ಹಾಕಿ ಸರಿ ಹೋಗಿಲ್ಲ ಅಂದರೆ ಗಾಯ ಆಗಿರೋ ಫಿಂಗರ್ನ ತೆಗಿಬೇಕು ಅಂತ ಡಾಕ್ಟ್ರು ಸಜೆಸ್ಟ್ ಮಾಡಿದರು. ಆಗ ನಮ್ಮ ಗುಂಡನನ್ನು ಕಾಪಾಡಿದ್ದು ನನ್ನಮ್ಮ ಮತ್ತು ನನ್ನಮ್ಮ ನಂಬಿಕೆ ಇಟ್ಟಿರೋ ಆ ಗ್ರಾಮ ದೇವತೆ. ಹೌದು, ನಮ್ಮಮ್ಮ ಗುಂಡನ ಮೇಲೆ ಜೀವನೇ ಇಟ್ಕೊಂಡಿದ್ದಾರೆ. ಡಾಕ್ಟ್ರು ಹೇಳಿದ ತಕ್ಷಣವೇ ಅಮ್ಮ ಮನೆಗೆ ಬಂದು ನಮ್ಮ ಗ್ರಾಮ ದೇವತೆ ಆದ ಕರಿಯಮ್ಮ ದೇವಿಗೆ, ನಮ್ಮ ಡೈನೋನ ಬೇಗ ಹುಷಾರು ಮಾಡು ತಾಯಿ, ಟ್ಯಾಬ್ಲೆಟ್ಸ್ ಮೇಲೇ ಗುಣ ಆಗಲಿ, ಫಿಂಗರ್ ಎಲ್ಲ ತೆಗೆಯೋ ಥರ ಆಗಬಾರ್ದು, ಅವ್ನು ಗುಣ ಆಗೋವರೆಗೂ ಪ್ರತಿ ಶುಕ್ರವಾರ ಕಾಲ್ನಡಿಗೆಯಲ್ಲಿ ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ ಅಂತ ಹರಸ್ಕೊಂಡ್ರು. ಶುಕ್ರವಾರ ದೇವಿ ಸನ್ನಿಧಾನಕ್ಕೆ ಹೋಗ್ತಾರೆ. ಇವಾಗ ಡೈನೋಗೆ ಸ್ವಲ್ಪ ಪರವಾಗಿಲ್ಲ, ಮೊದಲಿಗಿಂತಲೂ ಗಾಯ ಕಡಿಮೆ ಆಗಿದೆ. ತಾಯಿ ಪ್ರೀತಿ, ತಾಯಿಯ ನಂಬಿಕೆ ಅಂದ್ರೇ ಹಾಗಲ್ವಾ, ಎಲ್ಲದಕ್ಕಿಂತ ಮಿಗಿಲಾದದ್ದು. ಆ ನಿಸ್ವಾರ್ಥ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಸಾಧ್ಯವೇ ಇಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.